2019ರ ಜುಲೈ 29ರಂದು 32 ವರ್ಷದ ಪೂಜಾ ಸಿಂಗ್ ಅನ್ನೋ ಮಹಿಳೆ ಕೋಲ್ಕತ್ತಾದಿಂದ ಬೆಂಗಳೂರಿಗೆ ಬರೋ ಫ್ಲೈಟ್ ಹತ್ತಿದ್ಲು. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಇಳಿಯೋದಕ್ಕೂ ಮೊದಲೇ ಪೂಜಾ ಸಿಂಗ್ ಬುಕ್ ಮಾಡಿದ್ದ ಟ್ಯಾಕ್ಸಿ ಏರ್ಪೋರ್ಟ್ ಹೊರಗೆ ಇವಳಿಗಾಗಿ ಕಾಯ್ತಿತ್ತು. ಫ್ಲೈಟ್ ಇಳಿದ ಪೂಜಾ ಸಿಂಗ್ ನಂತರ ಅವಳು ಬುಕ್ ಮಾಡಿದ್ದ ಕ್ಯಾಬ್ ಮೂಲಕ ಹೋಟೆಲ್ಗೆ ಬಂದಿದ್ಲು. ಕ್ಯಾಬ್ ಡ್ರೈವರ್ ಪೂಜಾ ಸಿಂಗ್ನ ಡ್ರಾಪ್ ಮಾಡಿ ಹೊರಟು ಹೋಗಿದ್ದ. ಪೂಜಾ ಸಿಂಗ್ ಮೊದಲು ಮಾಡೆಲಿಂಗ್ ಮಾಡ್ತಿದ್ಲು. ಮದುವೆಯಾದ್ಮೇಲೆ ಗಂಡನ ಜೊತೆ ಕೋಲ್ಕತ್ತಾದಲ್ಲಿ ಸೆಟ್ಲ್ ಆಗಿದ್ಲು. ಜೊತೆಗೆ ಈವೆಂಟ್ಗಳನ್ನ ಮಾಡ್ತಾ ಜೀವನವನ್ನ ಸಾಗಿಸ್ತಿದ್ಲು. ಇದೇ ಕೆಲಸದ ಮೇಲೆ 2019ರ ಜುಲೈ 29ರಂದು ಬೆಂಗಳೂರಿಗೆ ಬಂದಿದ್ಲು. ಏರ್ಪೋರ್ಟ್ನಿಂದ ಹೋಟೆಲ್ಗೆ ಕ್ಯಾಬ್ನಲ್ಲಿ ಹೋಗ್ತಿದ್ದಾಗ್ಲೇ ಕ್ಯಾಬ್ ಡ್ರೈವರ್ ಜೊತೆ ಮಾತು ಶುರು ಮಾಡಿದ್ಲು. ಆ ಡ್ರೈವರ್ ಸ್ವಭಾವ ಇವಳಿಗೆ ತುಂಬಾ ಇಷ್ಟವಾಗಿತ್ತು. ಡ್ರೈವರ್ ಮತ್ತೆ ಕ್ಯಾಬ್ ಅವಶ್ಯಕತೆ ಇದ್ರೆ ನನಗೆ ಫೋನ್ ಮಾಡಿ ಅಂತ ಅವನ ನಂಬರ್ನ ಕೊಟ್ಟಿದ್ದ. ಯಾಕಂದ್ರೆ ಆನ್ಲೈನ್ ನಲ್ಲಿ ಕ್ಯಾಬ್ ಬುಕ್ ಮಾಡೋದಕ್ಕಿಂತ ಆಫ್ಲೈನ್ ನಲ್ಲಿ ಈ ರೀತಿ ಡೀಲ್ ಮಾಡ್ಕೊಂಡ್ರೆ ಡ್ರೈವರ್ಗೆ ಹೆಚ್ಚಿನ ಲಾಭ ಸಿಗುತ್ತೆ, ಅಲ್ಲದೆ ನನಗೂ ಸ್ವಲ್ಪ ದುಡ್ಡು ಉಳಿಯುತ್ತೆ ಅಂತ ಪೂಜಾ ಸಿಂಗ್ ಡ್ರೈವರ್ ಜೊತೆ ಡೀಲ್ ಒಂದನ್ನ ಮಾಡ್ಕೊಂಡಿದ್ಲು. 2 ದಿನಗಳ ನಂತರ ಅಂದ್ರೆ 2019ರ ಜುಲೈ 31ರಂದು ಮತ್ತೆ ಏರ್ಪೋರ್ಟ್ಗೆ ಡ್ರಾಪ್ ಮಾಡುವಂತೆ ಪೂಜಾ ಸಿಂಗ್ ಆ ಕ್ಯಾಬ್ ಡ್ರೈವರ್ಗೆ ಫೋನ್ ಮಾಡಿ ಕೇಳ್ಕೊಂಡಿದ್ಲು. ಇದಕ್ಕಾಗಿ ಅವನಿಗೆ 1200 ರೂಪಾಯಿ ಬಾಡಿಗೆ ಕೊಡೋದಾಗಿ ವ್ಯವಹಾರವನ್ನ ಮಾತನಾಡ್ಕೊಂಡಿದ್ಲು. ಅಂದು ಹೋಟೆಲ್ನಿಂದ ಹೊರಡೋದಕ್ಕೂ ಮೊದಲು ಪೂಜಾ ಸಿಂಗ್ ಕೋಲ್ಕತ್ತಾದಲ್ಲಿದ್ದ ತನ್ನ ಗಂಡನಿಗೆ ಫೋನ್ ಮಾಡಿ ಹೇಳಿದ್ಲು. ಹೋಟೆಲ್ನಿಂದ ಈಗ ಹೊರಡ್ತಿದ್ದು, ಮಧ್ಯಾಹ್ನದ ಹೊತ್ತಿಗೆ ಕೋಲ್ಕತ್ತಾಗೆ ಬರ್ತೀನಿ ಅಂತ ಹೇಳಿದ್ಲು. ನಂತರ ಕ್ಯಾಬ್ ಬಂದ ತಕ್ಷಣ ಕಾರ್ ಹತ್ತಿ ಹೋಟೆಲ್ನಿಂದ ಹೊರಟಿದ್ಲು. ಇತ್ತ ಮಧ್ಯಾಹ್ನವಾದ್ರೂ ಪೂಜಾ ಸಿಂಗ್ ಕೋಲ್ಕತ್ತಾಗೆ ಬಂದಿರ್ಲಿಲ್ಲ. ರಾತ್ರಿವರೆಗೂ ಪೂಜಾ ಸಿಂಗ್ ಗಂಡ ಅವಳಿಗಾಗಿ ಕಾದ್ರೂ ಅವಳು ಬರ್ಲೇ ಇಲ್ಲ. ಇದರಿಂದ ಇವಳ ಗಂಡ ಪೂಜಾ ಸಿಂಗ್ನ ಎರಡೂ ನಂಬರ್ಗಳಿಗೂ ಬ್ಯಾಕ್ ಟು ಬ್ಯಾಕ್ ಕಾಲ್ಗಳನ್ನ ಮಾಡ್ತಾನೆ ಇದ್ದ. ಹೀಗೆ ಫೋನ್ ಮಾಡಿದಾಗ್ಲೆಲ್ಲ Pooja Singh phone switch off ಅಂತಾನೆ ಬರ್ತಿತ್ತು. ಇದರಿಂದ ಗಾಬರಿಗೊಂಡ ಪೂಜಾ ಸಿಂಗ್ ಗಂಡ ಅವಳಿಗೆ ಪರಿಚಯವಿದ್ದ ಸ್ನೇಹಿತರು ಹಾಗೂ ಬಂಧುಗಳಿಗೆ ಕಾಲ್ ಮಾಡಿ ವಿಚಾರಿಸಿದ್ದ. ಆದ್ರೂ ಪೂಜಾ ಬಗ್ಗೆ ಯಾವೊಂದು ವಿಷಯ ಗೊತ್ತಾಗದೆ ಹೋಗಿತ್ತು. ಆಗ ತಕ್ಷಣ ಹೆಂಡತಿ ಮಿಸ್ಸಿಂಗ್ ಅಂತ ಪೂಜಾ ಸಿಂಗ್ ಗಂಡ ಕಂಪ್ಲೇಂಟ್ ಕೊಡೋಕೆ ಮುಂದಾಗಿದ್ದ. ಪೂಜಾ ಸಿಂಗ್ ಗಂಡ ಪೊಲೀಸ್ ಸ್ಟೇಷನ್ಗೆ ಹೋಗೋ ಟೈಮಲ್ಲೇ ಅವನಿಗೆ ತನ್ನ ಹೆಂಡತಿ ನಂಬರ್ನಿಂದ ಒಂದು ಮೆಸೇಜ್ ಬಂದಿತ್ತು. ಅದರಲ್ಲಿ ನಾನು ಹೈದರಾಬಾದ್ನಲ್ಲಿ ಇದ್ದೀನಿ, ತುಂಬಾ ಎಮರ್ಜೆನ್ಸಿ ಇದೆ, ಹೀಗಾಗಿ ಹಣ ಕಳಿಸುವಂತೆ ಮೆಸೇಜ್ ಬಂದಿತ್ತು. ಮತ್ತೊಂದು ಮೆಸೇಜ್ನಲ್ಲಿ 5 ಲಕ್ಷ ಹಣ ಈಗಲೇ ಬೇಕು, ಅರ್ಜೆಂಟಾಗಿ ಕಳಿಸು ಅಂತ ಮೆಸೇಜ್ ಬಂದಿತ್ತು. ಇಲ್ಲಿ ಎಲ್ಲವೂ ನಾರ್ಮಲ್ನಂತೆ ಕಾಣಿಸಿತ್ತು. ಪೂಜಾ ಗಂಡ ಯಾವುದೋ ಎಮರ್ಜೆನ್ಸಿ ಕೆಲಸದ ಮೇಲೆ ಅವಳು ಹೈದರಾಬಾದ್ಗೆ ಹೋಗಿದ್ದಾಳೆ, ಅವಳಿಗೆ ಹಣದ ಅವಶ್ಯಕತೆ ಇರಬಹುದು ಅಂತ ಮೊದಲಿಗೆ ಅನ್ಕೊಂಡಿದ್ದ. ಆದ್ರೆ ಇಲ್ಲೇ ಪೂಜಾ ಗಂಡ ಮತ್ತೊಂದು ವಿಷಯವನ್ನ ಗಮನಿಸಿದ್ದ. ಈ ಮೆಸೇಜ್ನ ಪೂಜಾ ಕಳಿಸೋಕೆ ಸಾಧ್ಯವಿರಲಿಲ್ಲ, ಯಾಕಂದ್ರೆ ಅವಳಿಗೆ ಇಂಗ್ಲಿಷ್ ಪರ್ಫೆಕ್ಟ್ ಆಗಿ ಬರ್ತಿತ್ತು. ಆದ್ರೆ ಅವನಿಗೆ ಬಂದಿದ್ದ ಮೆಸೇಜ್ ನಲ್ಲಿ ತುಂಬಾ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳಿದ್ವು. ಇಂಗ್ಲಿಷ್ ಸರಿಯಾಗಿ ಬಾರದೆ ಇರೋರು ಮಾತ್ರ ಈ ರೀತಿ ಮೆಸೇಜ್ ನ ಕಳಿಸೋಕೆ ಸಾಧ್ಯ ಅಂತ ಅವನು ಗ್ರಹಿಸಿದ್ದ.
ಆಗ ತಕ್ಷಣ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಷಯವನ್ನ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದ. ಕಂಪ್ಲೇಂಟ್ ಬಂದ ತಕ್ಷಣ ಸೋಮಾರಿ ಕೋಲ್ಕತ್ತಾ ಪೊಲೀಸರು ಬೆಂಗಳೂರು ಪೊಲೀಸರಿಗೆ ಪೂಜಾ ವಿವರಗಳನ್ನ ಶೇರ್ ಮಾಡಿ ಅವಳ ಬಗ್ಗೆ ವಿಚಾರಿಸಬೇಕಿತ್ತು. ಆದ್ರೆ ಕೋಲ್ಕತ್ತಾ ಪೊಲೀಸರು ಅದ್ಯಾವುದನ್ನು ಮಾಡದೆ ನೀವು ಮನೆಗೆ ಹೋಗಿ, ನಿಮ್ಮ ಹೆಂಡತಿ ಆದಷ್ಟು ಬೇಗ ಮನೆಗೆ ಬರ್ತಾಳೆ ಅಂತ ಹೇಳಿ ಕಳಿಸಿದ್ರು. ಅವಳು ಓದಿರೋ ವಿದ್ಯಾವಂತೆ, ಎಲ್ಲಾದ್ರೂ ಹೋಗಿರಬಹುದು, ಯಾವಾಗ್ಲಾದ್ರೂ ಮನೆಗೆ ಬರಬಹುದು ಅಂತ ಹೇಳಿ ಪೂಜಾ ಸಿಂಗ್ ಗಂಡನನ್ನ ಮನೆಗೆ ಕಳಿಸಿದ್ರು. ಹೀಗೆ ಕಳಿಸಿ ಈ ಕೇಸ್ನ ಬಗ್ಗೆ ಯಾವುದೇ ಕ್ರಮ ತಗೊಳ್ಳದೆ ಸುಮ್ಮನಾಗಿದ್ರು. ಮತ್ತೊಂದು ಕಡೆ ಆಗಸ್ಟ್ 1ರಂದು ಏರ್ಪೋರ್ಟ್ ಹತ್ರ ಒಬ್ಬ ವ್ಯಕ್ತಿ ಒಂದು ಮಹಿಳೆಯನ್ನ ಗಮನಿಸಿದ್ದ. ಅವಳು ಜ್ಞಾನ ಇಲ್ಲದಂತೆ ಮಲಗಿರೋದನ್ನ ಕಂಡ ಆತ ಹತ್ರ ಹೋಗಿ ನೋಡಿದ್ದಾಗ ಅವಳು ಮೃತಪಟ್ಟಿರೋದು ಗೊತ್ತಾಗಿತ್ತು. ಅವಳ ಮುಖಕ್ಕೆ ಯಾವುದೋ ಬಲವಾದ ವಸ್ತುವಿನಿಂದ ಹೊಡೆದಿದ್ರು. ಆ ಮಹಿಳೆ ಯಾರು ಅಂತ ಗುರುತು ಪತ್ತೆ ಹಚ್ಚೋದೇ ಕಷ್ಟವಾಗಿತ್ತು. ಆ ಮಹಿಳೆ ಮೃತದೇಹ ಬೆಂಗಳೂರು ಏರ್ಪೋರ್ಟ್ನಿಂದ ಕೇವಲ 1.5 ಕಿಲೋಮೀಟರ್ ಅಂತರದಲ್ಲಿ ಪತ್ತೆಯಾಗಿತ್ತು. ಪೊಲೀಸರಿಗೆ ವಿಚಾರ ಗೊತ್ತಾಗಿ ಸ್ಥಳಕ್ಕೆ ದೌಡಾಯಿಸಿದ್ರು. ಪೊಲೀಸರು ಆ ಮಹಿಳೆಯನ್ನ ಕೂಲಂಕುಷವಾಗಿ ಪರಿಶೀಲಿಸಿದ್ರು. ಆದ್ರೂ ಅವಳ ಬಗ್ಗೆ ಮಾಹಿತಿ ಇರೋ ಯಾವೊಂದು ವಸ್ತು ಸಿಕ್ಕಿರ್ಲಿಲ್ಲ, ಮೊಬೈಲ್ ಸಹ ಇರ್ಲಿಲ್ಲ. ಹೀಗಾಗಿ ಪೊಲೀಸರು ಮೃತದೇಹವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸಿದ್ರು. ಮಹಿಳೆಯ ಬಾಡಿ ಸಿಕ್ಕ ಜಾಗದ ಸುತ್ತಮುತ್ತ ಪೊಲೀಸ್ ಸ್ಟೇಷನ್ಗಳಲ್ಲಿ ಯಾವುದಾದ್ರೂ ಮಹಿಳೆಯ ಮಿಸ್ಸಿಂಗ್ ಕಂಪ್ಲೇಂಟ್ ಬಂದಿದ್ಯಾ ಅಂತ ವಿಚಾರಿಸಿದ್ರು. ಆದ್ರೆ ಅಂತಹ ಯಾವುದೇ ಕಂಪ್ಲೇಂಟ್ ಬಂದಿರಲಿಲ್ಲ. ನಂತರ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ಕೂಡ ಪೊಲೀಸರ ಕೈಗೆ ಸೇರಿತ್ತು. ಈ ಮಹಿಳೆಯ ಕೊಲೆ 24 ಅಥವಾ 48 ಗಂಟೆಯಲ್ಲಿ ನಡೆದಿದ್ದು, ಅವಳ ಮೇಲೆ ದಾಳಿ ಮಾಡಿ ಕೊಲೆ ಮಾಡಲಾಗಿತ್ತು. ಮುಖದ ಮೇಲೆ ಬಲವಾಗಿ ಹೊಡೆದಿದ್ರು. ಇದರಿಂದ ಗುರುತು ಪತ್ತೆ ಹಚ್ಚೋದೇ ಕಷ್ಟವಾಗಿತ್ತು. ಮೃತದೇಹವನ್ನ ತಗೊಂಡು ಹೋಗೋಕೆ ಯಾರಾದ್ರೂ ಬರಬಹುದು ಅಂತ ಪೊಲೀಸರು ಕಾದು ಕೂತಿದ್ರು. ಆದ್ರೆ ಯಾರು ಬಾರದ ಕಾರಣ DNA sample ತೆಗೆದು ಕಾನೂನುಬದ್ಧವಾಗಿ ನಮ್ಮ ಪೊಲೀಸರು ಆ ಅಪರಿಚಿತ ಮಹಿಳೆಗೆ ಅಂತ್ಯ ಸಂಸ್ಕಾರವನ್ನ ಮಾಡಿ ಮುಗಿಸಿದ್ರು. ಇಲ್ಲಿಗೆ ಪೊಲೀಸರು ಸುಮ್ಮನಾಗಿರ್ಲಿಲ್ಲ. ಯಾಕಂದ್ರೆ ಅವರು ಕೋಲ್ಕತ್ತಾ ಪೊಲೀಸರಾಗದೆ ನಮ್ಮ ಬೆಂಗಳೂರು ಪೊಲೀಸರಾಗಿದ್ರು. ಆ ಮಹಿಳೆ ಯಾರು, ಕೊಲೆ ಮಾಡಿದ್ದು ಯಾರು ಅನ್ನೋದನ್ನ ಪತ್ತೆ ಹಚ್ಚೋಕೆ ಮುಂದಾಗಿದ್ರು. ಒಂದು ಲೆಕ್ಕದಲ್ಲಿ ಬೆಂಗಳೂರು ಪೊಲೀಸರು ಈ ಕೇಸ್ನ ಚಾಲೆಂಜಿಂಗ್ ಆಗಿ ತಗೊಂಡಿದ್ರು. ಆಗ ಆ ಮಹಿಳೆ ಧರಿಸಿದ್ದ ಬಟ್ಟೆ ಬ್ರ್ಯಾಂಡೆಡ್ ಆಗಿದ್ದು ಅದು ಯಾವ ಕಂಪನಿಗೆ ಸೇರಿದ್ದು ಅಂತ ಪತ್ತೆ ಹಚ್ಚಿದ್ರು. ಆಗ ಆ ಬಟ್ಟೆಯ ಸೀರಿಯಲ್ ನಂಬರ್ನ ತೆಗೆದು ಶೋರೂಮ್ನಲ್ಲಿ ವಿಚಾರಿಸಿದಾಗ ಆ ಬಟ್ಟೆ ಕೋಲ್ಕತ್ತಾದಲ್ಲಿ ತಗೊಂಡಿದ್ದು ಅಂತ ಪೊಲೀಸರಿಗೆ ಮಾಹಿತಿ ಸಿಕ್ಕಿತ್ತು. ಕೂಡಲೇ ಪೊಲೀಸರು ಕೋಲ್ಕತ್ತಾಗೆ ತೆರಳಿ ಆ ಶೋರೂಮ್ಗೆ ಭೇಟಿ ಕೊಟ್ಟಿದ್ರು. ಅಲ್ಲಿ ಆ ಮಹಿಳೆಯ ಬಟ್ಟೆಯ ಸೀರಿಯಲ್ ನಂಬರ್ನ ಪರಿಶೀಲಿಸಿದಾಗ ಅದನ್ನ ಒಬ್ಬ ಮಹಿಳೆ ತಗೊಂಡಿದ್ದಾಗಿ ಗೊತ್ತಾಗಿತ್ತು. ಅಲ್ಲೇ ಪೊಲೀಸರು ಆ ಮಹಿಳೆಯ ಡೀಟೇಲ್ಸ್ ನ ಕಲೆಕ್ಟ್ ಮಾಡಿದ್ರು. ಬೆಂಗಳೂರು ಪೊಲೀಸರು ಕೋಲ್ಕತ್ತಾ ಸುತ್ತಮುತ್ತ ಯಾವುದಾದ್ರೂ ಮಿಸ್ಸಿಂಗ್ ಕಂಪ್ಲೇಂಟ್ ಬಂದಿದೆಯಾ ಅಂತ ಹುಡುಕಾಡಿದ್ರು. ಆಗ ಪೊಲೀಸರಿಗೆ ಸುಮಾರು ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಸಿಕ್ಕಿದ್ದು, ಅದರಲ್ಲಿ ಪೂಜಾ ಸಿಂಗ್ ಕೇಸ್ ಕೂಡ ಇತ್ತು. ಮಿಸ್ಸಿಂಗ್ ಕಂಪ್ಲೇಂಟ್ ಆಧಾರದ ಮೇಲೆ ಶೋರೂಮ್ನಿಂದ ಬಂದ ಸಿಕ್ಕ ವಿವರಗಳನ್ನ ಟ್ಯಾಲಿ ಮಾಡಿದ್ರು. ನಂತರ ಪೂಜಾ ಸಿಂಗ್ ಗಂಡನ ಮನೆಗೆ ಹೋಗಿ ಮೃತದೇಹದ ಫೋಟೋ ಹಾಗೂ ಬಟ್ಟೆಗಳನ್ನ ಪೂಜಾ ಸಿಂಗ್ ಗಂಡ ಮತ್ತು ಕುಟುಂಬಸ್ಥರಿಗೆ ತೋರಿಸಿ ವಿಚಾರಿಸಿದ್ರು. ಆಗ ಬೆಂಗಳೂರಿನಲ್ಲಿ ಕೊಲೆಯಾದ ಮಹಿಳೆ ಇದೇ ಪೂಜಾ ಸಿಂಗ್ ಅನ್ನೋದು ಗೊತ್ತಾಗಿತ್ತು. ಇಲ್ಲಿ ಕೋಲ್ಕತ್ತಾ ಪೊಲೀಸರು ಮೊದಲೇ ಈ ಕೇಸ್ನ ಬಗ್ಗೆ ಬೆಂಗಳೂರು ಪೊಲೀಸರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಈ ಕೇಸ್ ಮೊದಲೇ ಸಾಲ್ವ್ ಆಗ್ತಿತ್ತು.
ಆದ್ರೆ ಕೋಲ್ಕತ್ತಾ ಪೊಲೀಸರ ಮೈಗಳ್ಳತನಕ್ಕೆ ಬೆಂಗಳೂರು ಪೊಲೀಸರೇ ಖುದ್ದಾಗಿ ಕೋಲ್ಕತ್ತಾಗೆ ಹೋಗಿ ಕೇಸ್ನ ಸಾಲ್ವ್ ಮಾಡಿದ್ರು. ಬೆಂಗಳೂರು ಪೊಲೀಸರ ತನಿಖೆಯಿಂದ ಪೂಜಾ ಸಿಂಗ್ ಮೃತಪಟ್ಟಿದ್ದಾಳೆ ಅನ್ನೋದು ಗೊತ್ತಾಗಿತ್ತು. ಈಗ ಪೂಜಾ ಸಿಂಗ್ ಗಂಡ ಪೊಲೀಸರಿಗೆ ಇನ್ನು ಸ್ವಲ್ಪ ಡೀಟೇಲ್ಸ್ ಹೇಳಿದ್ದ. ಪೂಜಾ ಜುಲೈ 29ರಂದು ಕೋಲ್ಕತ್ತಾದಿಂದ ಬೆಂಗಳೂರಿಗೆ ಹೋಗಿದ್ಲು. 2 ದಿನಗಳ ನಂತರ ಅಂದ್ರೆ ಜುಲೈ 31ರಂದು ಕೋಲ್ಕತ್ತಾದಿಂದ ವಾಪಸ್ ಬರ್ತೀನಿ ಅಂತ ಫೋನ್ ಮಾಡಿ ಹೇಳಿದ್ಲು. ಆದ್ರೆ ಅವಳು ಬರ್ಲೇ ಇಲ್ಲ ಅಂತ ಪೂಜಾ ಸಿಂಗ್ ಗಂಡ ಬೆಂಗಳೂರು ಪೊಲೀಸರ ಹತ್ರ ಹೇಳಿದ್ದ. ಇದರಿಂದ ಪೊಲೀಸರು ತನಿಖೆಯನ್ನ ಇನ್ನಷ್ಟು ಚುರುಕು ಮಾಡಿದ್ರು. ಬೆಂಗಳೂರಿಗೆ ಮರಳಿದ ಪೊಲೀಸರು ಮೊದಲಿಗೆ ಏರ್ಪೋರ್ಟ್ ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲಿಸಿದ್ರು. ಜುಲೈ 29ರಂದು ಅವಳು ಹೊರಗೆ ಬರೋದನ್ನ ಗಮನಿಸಿದ್ರು. ಪೂಜಾ ಸಿಂಗ್ ಒಂದು ಕ್ಯಾಬ್ನ ಬುಕ್ ಮಾಡಿ ಅದರಲ್ಲಿ ಹೋಗಿರೋದು ಆ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿತ್ತು. ಆ ಕ್ಯಾಬ್ ನಂಬರ್ ಕೂಡ ಪೊಲೀಸರ ಕೈ ಸೇರಿತ್ತು. ಇವಳ ಫೋನ್ ನೆಟ್ವರ್ಕ್ ಆಧಾರದ ಮೇಲೆ ಆ ಕ್ಯಾಬ್ನ ಬುಕ್ ಮಾಡಿದ್ಲು ಅಂತ ಪೊಲೀಸರು ತಿಳ್ಕೊಂಡಿದ್ರು. ಆಗ ಆ ಕ್ಯಾಬ್ ಡ್ರೈವರ್ ವಿವರಗಳನ್ನ ಪೊಲೀಸರು ಕಲೆ ಹಾಕೋಕೆ ಮುಂದಾಗಿದ್ರು. ಆಗ್ಲೇ ಪೊಲೀಸರಿಗೆ ಒಂದು ಶಾಕಿಂಗ್ ವಿಚಾರ ಗೊತ್ತಾಗಿತ್ತು. ಆ cab driver Pooja Singh book ಮಾಡಿದ್ದ ನಂತರ ಮತ್ತೆ ಯಾವುದೇ ರೈಡ್ನ ಆಕ್ಸೆಪ್ಟ್ ಮಾಡಿರ್ಲಿಲ್ಲ. ಅಂದ್ರೆ ಪೂಜಾ ಕೊಲೆ ಹಿಂದೆ ಇವನ ಕೈವಾಡ ಇರಬಹುದು ಅಂತ ಪೊಲೀಸರಿಗೆ ಅನುಮಾನ ಕಾಡೋಕೆ ಶುರುವಾಗಿತ್ತು. ಆಗ ಪೊಲೀಸರು ಆ ಕ್ಯಾಬ್ ಡ್ರೈವರ್ ಫೋನ್ನ ಟ್ರ್ಯಾಕ್ ಮಾಡಿ ತಕ್ಷಣವೇ ಅವನನ್ನ ವಶಕ್ಕೆ ಪಡೆದಿದ್ರು. ಇವನ ಹೆಸರು HM Nagesh ಅಂತ. ಇವನ ಹತ್ರ ಪೂಜಾ ಸಿಂಗ್ ಬಗ್ಗೆ ವಿಚಾರಿಸಿದಾಗ ಆತ ಜುಲೈ 29ರಂದು ಏರ್ಪೋರ್ಟ್ನಿಂದ ಅವರನ್ನ ಪಿಕಪ್ ಮಾಡಿ ಹೋಟೆಲ್ಗೆ ಡ್ರಾಪ್ ಮಾಡಿದ್ದೆ. ನಂತರ ಅವರು ಎಲ್ಲಿಗೆ ಹೋದ್ರೋ ಗೊತ್ತಿಲ್ಲ ಅಂತ ಹೇಳಿದ್ದ. ಇಲ್ಲಿ ತನಕ ಡ್ರೈವರ್ ಹೇಳಿದ್ದು ಸರಿ ಅನ್ಸಿತ್ತು. ನಂತರ ಪೂಜಾ ಸಿಂಗ್ ಇದ್ದ ಹೋಟೆಲ್ CCTV ಪರಿಶೀಲಿಸಿದಾಗ ಅಲ್ಲಿ ಅಸಲಿ ವಿಷಯ ಗೊತ್ತಾಗಿತ್ತು. ಜುಲೈ 31ರಂದು ಬೆಳಗ್ಗೆ ಹೋಟೆಲ್ನಿಂದ ಇವನ ಕ್ಯಾಬ್ನಲ್ಲೇ ಪೂಜಾ ಸಿಂಗ್ ಹೊರಟಿದ್ಲು. ಆದ್ರೆ ಇದನ್ನ ಪೊಲೀಸರ ವಶದಲ್ಲಿದ್ದ ಡ್ರೈವರ್ ನಾಗೇಶ ಒಪ್ಪಿರಲಿಲ್ಲ. ಇದರಿಂದ ಇವನ ಮೇಲೆ ಇನ್ನಷ್ಟು ಅನುಮಾನಗೊಂಡ ಪೊಲೀಸರು ತಮ್ಮ ಲಾಠಿ ಬೂಟಿಗೆ ಕೆಲಸ ಕೊಟ್ಟಿದ್ರು. ಯಾವಾಗ ಪೊಲೀಸರ ಜೊತೆಗೆ ಅವರ ಆಯುಧಗಳು ಸಹ ಕೆಲಸ ಮಾಡೋಕೆ ಶುರು ಮಾಡಿದ್ವೋ ಆಗ್ಲೇ ನಾಗೇಶ ನಟೋರಿಯಸ್ ವಿಚಾರವೊಂದನ್ನ ಪೊಲೀಸರ ಮುಂದೆ ಬಾಯಿ ಬಿಟ್ಟಿದ್ದ. 2019ರ ಜುಲೈ 29ರಂದು ಪೂಜಾ ಸಿಂಗ್ ಆನ್ಲೈನ್ ಮೂಲಕ ಕ್ಯಾಬ್ನ ಬುಕ್ ಮಾಡಿದ್ಲು. ಇವಳನ್ನ ಏರ್ಪೋರ್ಟ್ನಿಂದ ಹೋಟೆಲ್ಗೆ ಕರ್ಕೊಂಡು ಹೋಗ್ಬೇಕಿತ್ತು. ಆ ಟೈಮಲ್ಲಿ ಪೂಜಾ ಹತ್ರ 2 ಫೋನ್ಗಳಿದ್ವು. ಅದರಲ್ಲಿ ಒಂದು ಆಪಲ್ ಫೋನ್ ಆದ್ರೆ ಇನ್ನೊಂದು ಸ್ಯಾಮ್ಸಂಗ್ ಆಗಿತ್ತು. ಜೊತೆಗೆ ದುಬಾರಿ ಬಟ್ಟೆಯನ್ನು ಪೂಜಾ ಸಿಂಗ್ ಧರಿಸಿದ್ಲು. ಇದನ್ನೆಲ್ಲ ಗಮನಿಸಿದ ನಾಗೇಶ ಅವಳು ಫೋನ್ನಲ್ಲಿ ಮಾತನಾಡ್ತಿರೋದನ್ನು ನೋಡಿ ಇವಳು ದೊಡ್ಡ ಶ್ರೀಮಂತ ಕುಟುಂಬದವಳೆ ಆಗಿರ್ಬೇಕು ಅಂತ ಅನ್ಕೊಂಡಿದ್ದ. ಬ್ಯಾಗ್ನಲ್ಲಿ ಹೆಚ್ಚಿನ ಹಣ ಇರಬಹುದು, 2 ಫೋನ್ ಬೇರೆ ಇದೆ ಅಂದ್ರೆ ಇವಳು ದೊಡ್ಡ ಕುಳ ಇರಬಹುದು, ಇವಳ ಹತ್ರ ATM card ಜೊತೆಗೆ ಡೆಬಿಟ್ ಕಾರ್ಡ್ ಕೂಡ ಇರುತ್ತೆ ಅಂತ ನಾಗೇಶ ಬೇರೆ ಎದ್ದೆ ಯೋಚನೆಯನ್ನ ಮಾಡಿದ್ದ. ಅದೇ ಟೈಮ್ಗೆ ಪೂಜಾ ಕೂಡ 31ರಂದು ಮತ್ತೆ ಹೋಟೆಲ್ನಿಂದ ಏರ್ಪೋರ್ಟ್ಗೆ ಡ್ರಾಪ್ ಮಾಡುವಂತೆ ಇವನನ್ನೇ ಕೇಳಿದ್ಲು. ಆಗ ನಾಗೇಶ ಇವಳಿದ್ದ ಹೋಟೆಲ್ಗೆ ಬಂದು ಇವಳನ್ನ ಪಿಕಪ್ ಮಾಡ್ಕೊಂಡು ಹೋಗಿದ್ದ. ಅವಳು ಆನ್ಲೈನ್ನಲ್ಲಿ ಕ್ಯಾಬ್ ಬುಕ್ ಮಾಡದೆ ಹಣ ಕೊಟ್ಟು ಆಫ್ಲೈನ್ನಲ್ಲೇ ಕ್ಯಾಬ್ನ ಬುಕ್ ಮಾಡಿದ್ಲು. ನಂತರ ನಾಗೇಶ ಒಂದು ಐಡಿಯಾ ಹಾಕಿದ್ದ. ಈ ಬುಕ್ಕಿಂಗ್ ಆನ್ಲೈನ್ನಲ್ಲಿ ಮಾಡಿಲ್ಲ, ಹೀಗಾಗಿ ಯಾವುದೇ ರೆಕಾರ್ಡ್ ಇರೋದಿಲ್ಲ ಅಂತ ಯೋಚಿಸಿದವನು ಪೂಜಾ ಸಿಂಗ್ ಹತ್ರ ಇರೋ ಫೋನ್ ಹಾಗೂ ಹಣವನ್ನ ದರೋಡೆ ಮಾಡೋಕೆ ಮುಂದಾಗಿದ್ದ.
ಜುಲೈ 31ರಂದು ಪೂಜಾ ಸಿಂಗ್ನ ತನ್ನ ಕಾರಲ್ಲಿ ಕೂರಿಸಿಕೊಂಡು ನಿರ್ಜನ ಪ್ರದೇಶಕ್ಕೆ ಅವಳನ್ನ ಕರ್ಕೊಂಡು ಬಂದಿದ್ದ. ಹೋಟೆಲ್ನಿಂದ ಹೊರಡುವಾಗಲೇ ನಾಗೇಶ ತನ್ನ ಕಾರಲ್ಲಿ ಜಾಕ್ ರಾಡ್ನ ರೆಡಿ ಮಾಡಿಟ್ಕೊಂಡಿದ್ದ. ನಿರ್ಜನ ಪ್ರದೇಶಕ್ಕೆ ಬರ್ತಿದ್ದಂತೆ ಮೊದಲಿಗೆ ಪೂಜಾ ಸಿಂಗ್ ಹತ್ರ ಹೆಚ್ಚಿನ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದ. ಇದಕ್ಕೆ ಈಕೆ ಒಪ್ಪದಿದ್ದಾಗ ಅವಳ ಹತ್ರ ಇದ್ದ ಕ್ರೆಡಿಟ್ ಕಾರ್ಡ್ ಹಾಗೂ ಡೆಬಿಟ್ ಕಾರ್ಡ್ಗಳ ಜೊತೆಗೆ ಫೋನ್ನ ಸಹ ಕಿತ್ಕೊಂಡಿದ್ದ. ಅವಳ ಪರ್ಸ್ನಲ್ಲಿ ಹೆಚ್ಚಿನ ಹಣವಿರಬಹುದು ಅಂತ ನಾಗೇಶ ಊಹಿಸಿದ್ದ. ಆದ್ರೆ ಅದರಲ್ಲಿ ಜಸ್ಟ್ 500 ರೂಪಾಯಿ ಮಾತ್ರ ಇತ್ತು. ಅದನ್ನ ನೋಡಿ ಪೂಜಾ ಸಿಂಗ್ ಮೇಲೆ ನಾಗೇಶ ನಖಶಿಕಾಂತ ಉರ್ಕೊಂಡಿದ್ದ. ಇದರಿಂದ ಈ ಕಳ್ಳತನ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ಸಿಗುತ್ತೆ ಅಂತ ನಾಗೇಶ ಆಸೆ ಪಟ್ಟಿದ್ದ. ಆದ್ರೆ ಅವಳ ಪರ್ಸ್ನಲ್ಲಿ 500 ರೂಪಾಯಿ ಮಾತ್ರ ಇದ್ದಿದ್ದನ್ನ ನೋಡಿ ಕೋಪದಿಂದ ಪೂಜಾ ಸಿಂಗ್ ಮೇಲೆ ದಾಳಿ ಮಾಡೋಕೆ ಮುಂದಾಗಿದ್ದ. ಆಗ ಪೂಜಾ ತನ್ನನ್ನ ತಾನು ಕಾಪಾಡಿಕೊಳ್ಳೋಕೆ ಪೊಲೀಸರಿಗೆ ಕಾಲ್ ಮಾಡ್ತೀನಿ ಅಂತ ಹೆದರಿಸಿದ್ಲು. ಇದರಿಂದ ಗಾಬರಿಯಾದ ನಾಗೇಶ ಪೂಜಾ ಸಿಂಗ್ ಮೇಲೆ ಜಾಕ್ರಾಡ್ನಿಂದ ಅಟ್ಯಾಕ್ ಮಾಡಿದ್ದ. ಅವಳು ಸತ್ತ ನಂತರ ಮೃತದೇಹವನ್ನ ಏರ್ಪೋರ್ಟ್ನಿಂದ 1 ಕಿಲೋಮೀಟರ್ ದೂರಕ್ಕೆ ತಂದಿದ್ದ. ಜನ ಓಡಾಡದ ಜಾಗಕ್ಕೆ ಪೂಜಾ ಸಿಂಗ್ ಮೃತದೇಹವನ್ನ ತಂದವನು ದೊಡ್ಡ ಕಲ್ಲಿನಿಂದ ಅವಳ ಮುಖವನ್ನ ಜಜ್ಜಿದ್ದ. ನಂತರ ಅವಳ 2 ಫೋನ್ ಜೊತೆಗೆ ಕ್ರೆಡಿಟ್ ಕಾರ್ಡ್ ಹಾಗೂ ಡೆಬಿಟ್ ಕಾರ್ಡ್ಗಳನ್ನು ತಗೊಂಡು ಅಲ್ಲಿಂದ ಪರಾರಿಯಾಗಿದ್ದ. ಬಳಿಕ ಪೂಜಾ ಗಂಡನಿಗೆ ಅವಳೇ ಮೆಸೇಜ್ ಮಾಡಿದಂತೆ ಮಾಡಿ 5 ಲಕ್ಷವನ್ನ ಕೇಳಿದ್ದ. ಪೂಜಾ ಗಂಡನೇನಾದ್ರೂ ಅಕೌಂಟ್ಗೆ ದುಡ್ಡು ಹಾಕಿದಿದ್ರೆ ಅದನ್ನ ಪೂಜಾ ಡೆಬಿಟ್ ಕಾರ್ಡ್ ಮೂಲಕ ಡ್ರಾ ಮಾಡ್ಕೊಳ್ಳೋ ಉದ್ದೇಶ ಇವನಿಗಿತ್ತು. ಆದ್ರೆ ಅದು ಕೂಡ ಸಾಧ್ಯವಾಗದೇ ಹೋಯ್ತು. ಇನ್ನು ಆರೋಪಿ ತನ್ನ ತಪ್ಪನ್ನ ತಾನೇ ಒಪ್ಕೊಂಡಿದ್ರಿಂದ ಪೊಲೀಸರು ಇವನನ್ನ ಜೈಲಿಗೆ ಕಳಿಸಿದ್ರು. ಕೊನೆಗೆ ಬೆಂಗಳೂರು ಪೊಲೀಸರ ಕಾರ್ಯಕ್ಷಮತೆ ಹಾಗೂ ದಕ್ಷ ಕಾರ್ಯನಿರ್ವಹಣೆಯಿಂದ ಈ ಕೇಸ್ ಸಾಲ್ವ್ ಆಗಿತ್ತು. 2019ರಲ್ಲಿ ಬೆಂಗಳೂರು ಉತ್ತರ ವಿಭಾಗದ ಡಿಸಿಪಿ ಆಗಿದ್ದ ಭೀಮಾಶಂಕರ್ ಗುಳೇದ್ ನೇತೃತ್ವದಲ್ಲಿ ರಚಿಸಲಾಗಿದ್ದ ಪೊಲೀಸ್ ತಂಡಗಳ ನಿರಂತರ ತನಿಖೆಯಿಂದ ಝೀರೋ ಕ್ಲೂ ಕೇಸ್ ಒಂದು ಸಾಲ್ವ್ ಆಗಿತ್ತು. ಇನ್ನು ಜಸ್ಟ್ ಬಟ್ಟೆಯ ಒಂದು ಟ್ಯಾಗ್ ಆಧಾರದ ಮೇಲೆ ಈ ಕೇಸ್ನ ನಗರದ ಪೊಲೀಸರು ಭೇದಿಸಿದ್ದು ನೋಡಿದ್ರೆ ನಿಜಕ್ಕೂ ಗ್ರೇಟ್ ಅಂತಾನೆ ಹೇಳಬಹುದು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.